ಬೆಳಗ್ಗೆ ನಮ್ಮ ಕರೆಯನ್ನು ಓಗೊಟ್ಟು ಬಂದಿರುವಂಥ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರಿ, ಈ ಹೊಸ ಚಿತ್ರ ಪದ್ಮಗಂಧಿ ಇದರ ಒಂದೆರಡು ಕುರಿತಾದಂಥ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಪದ್ಮಗಂಧಿ ಎಲ್ಲರಿಗೂ ಗೊತ್ತಿದೆ, ಪದ್ಮ ಪುಷ್ಪ ಗಂಧಿ ಅದಕ್ಕೆ ಸಂಬಂಧಪಟ್ಟಿದ್ದು. ಒಟ್ಟಿನಲ್ಲಿ ಕಮಲ ಪುಷ್ಪವನ್ನು ಕುರಿತಂತಹ ಚಿತ್ರ ಇದು. ಏನು ಒಂದು ಹೂವನ್ನು ಕುರಿತು ಚಿತ್ರ ಮಾಡೋದಾ, ಏನಿದೆ ಅದರಲ್ಲಿ ಅಷ್ಟೊಂದು ಅಂತೆಲ್ಲ ಖಂಡಿತ ಕೇಳೇ ಕೇಳ್ತಾರೆ. ಅದಕ್ಕೋಸ್ಕರವಾಗಿ ನಾನು ಪ್ರಾಸ್ತಾವಿಕವಾಗಿ ಪ್ರಾರಂಭದ ಸಂದರ್ಭದಲ್ಲಿ ಒಂದೆರಡು ಮಾತನ್ನು ಹೇಳ್ತಾ ಇದ್ದೇನೆ. ಈ ಕಮಲ ಪುಷ್ಪ ತುಂಬ ವಿಶೇಷವಾಗಿರುವಂಥದ್ದು. ಈಗ ನೋಡಿ, ನಮ್ಮ ಪ್ರಕೃತಿನಲ್ಲಿ ಎರಡು ಹೂವು, ಹಕ್ಕಿ, ಈ ಜಗತ್ತನ್ನೇ ಸುಂದರಗೊಳಿಸಿರುವಂಥ ಎರಡು ವಸ್ತುಗಳು, ಎಲ್ಲರಿಗೂ ಕೂಡ ಸಂತೋಷವನ್ನು ಕೊಡುವಂಥದ್ದು. ಅದರಲ್ಲಿ ಹೂವುಗಳಂತೂ ಆಹ್ಲಾದತೆಯನ್ನು ಉಂಟು ಮಾಡುವಂಥದ್ದು, ಅದರ ಪರಿಮಳದಿಂದ, ಅದರ ಒಂದು ದೃಷ್ಟಿಯಿಂದ, ಅದರ ಸೊಗಸಿನಿಂದ ಇಷ್ಟು ಕೋಮಲವಾಗಿರುವಂಥದ್ದು. ನಮ್ಮ ಜೀವನನೇ ಪಾವನವಾಗುತ್ತೆ, ಸಾರ್ಥಕವಾಗುತ್ತೆ ಪುಷ್ಪಗಳೊಡನೆ ಇದ್ದರೆ ಅನ್ನೋ ಅಷ್ಟರ ಮಟ್ಟಿಗೆ. ಹಾಗೆಯೇ ಸಹಸ್ರಾರು ಪುಷ್ಪಗಳಿರುವಾಗ, ಪ್ರಾಚೀನ ಕಾಲದಿಂದ ಇವತ್ತಿನವರೆಗೂ ಹೊಸ ಹೊಸ ಪುಷ್ಪಗಳ ಆವಿರ್ಭಾವ ಆಗ್ತಾ ಇರುವಾಗ ಈ ಕಮಲದ್ದೇನು ವಿಶೇಷ ಅಂತ ಸಹಜವಾಗಿ ಪ್ರಶ್ನೆ ಕೇಳ್ತೀವಿ. ಅದಕ್ಕೋಸ್ಕರವಾಗಿ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಈಗ ನೋಡಿ, ನಮ್ಮ ದೇಶದಲ್ಲಿ ಒಂದು ವಿಶೇಷ ಸ್ಥಾನ ಇದೆ ಈ ಕಮಲ ಪುಷ್ಪಕ್ಕೆ. ಹಾಗೆ ನೋಡಿದ್ರೆ, very few flowers have influenced civilisations and they have created an imprint on great civilisations. ಅದರಲ್ಲಿ ಕಮಲವೂ ಒಂದು. ಸೆವೆನ್ ಫ್ಲವರ್ಸ್ ಅಂತ ಒಂದು ಪುಸ್ತಕ ಸಿಕ್ತು ನನಗೆ. ಇದರಲ್ಲಿ ಅವರು ಏಳು ಪುಷ್ಪಗಳನ್ನು ಹೇಳ್ತಾರೆ, ಅದರಲ್ಲಿ ಕಮಲ ಒಂದು. ಈಜಿಪ್ಷಿಯನ್ ಸಿವಿಲೈಸೇಷನಲ್ಲಿ ಈ ನೀಲಕಮಲ, ನೈಲ್ ನದಿ ತೀರದಲ್ಲಿ ಬೆಳೆಯುವಂಥ ನೀಲಕಮಲ ಒಂದು ವಿಶೇಷವಂತೆ. ನಮ್ಮ ದೇಶದಲ್ಲಿ ಹೀಗೆ ಇನ್ನು ಬೇರೆ ಬೇರೆ ದೇಶಗಳಲ್ಲಿದೆ. ನಮ್ಮ ದೇಶದಲ್ಲಂತೂ ಈ ಕಮಲಕ್ಕೆ ಎಲ್ಲ ವಿಧವಾದಂಥ ಉಪಸ್ಥಿತಿನೂ ಇದೆ. ಅಂದರೆ it is divine, it is spiritual, it is beautiful, it is significant, it is symbolic. ಏನು ಹೇಳ್ತೀರಾ ಇದರ ಬಗ್ಗೆ? ಒಂದೆರಡು ಅದಕ್ಕೆ ಸೂಚಕವಾಗಿ ಹೇಳ್ಬೋದು. ಈಗ ನೋಡಿ, ಸೃಷ್ಟಿ ಆರಂಭ ಆಗೋದು ಬ್ರಹ್ಮನಿಂದ ಅಂತ ಹೇಳ್ತೀವಿ ನಾವು. ಆ ಬ್ರಹ್ಮನೇ ಸರಸಿಜಾಸನ, ಪದ್ಮನಾಭ ಅದರಲ್ಲಿ ಕೂತಿರುವಂಥವ್ರು. ತಿರುವನಂತಪುರದಲ್ಲಿ ಪದ್ಮನಾಭ ಟೆಂಪಲ್ ಇದೆ. ಅಂದರೆ ಸೃಷ್ಟಿಕರ್ತನ ಆಸನವೇ ಸರಸಿ ಅಂತ, ಅಂದರೆ ಸರಸಿಜಾಸನ, ಕಮಲಾಸನ ಅಂತ. ಅಲ್ಲಿಂದ ಆರಂಭವಾಗಿ ಇವತ್ತು ನಾವು ಸಿನಿಮಾ ಮಾಡ್ತಿದ್ದೀವಲ್ಲ, ಈ ಸಿನಿಮಾದ ಬೆಸ್ಟ್ ಅವಾರ್ಡ್ಸ್ ಏನು ಹೇಳಿ? ಗೋಲ್ಡನ್ ಲೋಟಸ್ ಅಲ್ವೇ? ಇಲ್ಲಿವರೆಗೂ, ಅಲ್ಲಿಂದ ಹಿಡಿದು ಇವತ್ತಿನವರೆಗೂ ಈ ಕಮಲದ ಪ್ರೆಸೆನ್ಸನ್ನು, ಇದರ ಉಪಸ್ಥಿತಿಯನ್ನು, ಇದರ ವಿಶೇಷ ಸ್ಥಾನವನ್ನು ಎಷ್ಟು ಚೆನ್ನಾಗಿ ಉಳಿಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ ನೋಡಿ. ಅದು ಒಂದು. ಈ ಆದ್ದರಿಂದ ಅದರ ಜೊತೆಗೆ ಈ ಸಿವಿಲಿಯನ್ ಅವಾರ್ಡ್ಸ್ ಇದೆಯಲ್ಲ, ಇದನ್ನು ನೋಡಿ, ಪದ್ಮ, ಪದ್ಮಭೂಷಣ, ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಇದೆಲ್ಲವೂ ಕೂಡ ಕಮಲವೇ. ನನಗೆ ಬಹಳ ಆಶ್ಚರ್ಯ ಆಯಿತು. ನಾನು ಇದ್ರ ಬಗ್ಗೆ, ನಾನು ಸಂಸ್ಕೃತದ ವಿದ್ಯಾರ್ಥಿ, ಭಾಷೆಗಳನ್ನು ಸ್ವಲ್ಪ ಆಸಕ್ತಿಯಿಂದ ನೋಡ್ತಾ ಇರ್ತೇನೆ. ಇದು ನನಗೆ ಬಹಳ ಕುತೂಹಲಕರವಾಗಿ ಕಾಣ್ತು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಇದನ್ನು ನಮ್ಮ ದೇಶದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಸಭ್ಯತೆಯಲ್ಲಿ, ನಮ್ಮ ಈ ಸಹಸ್ರಾರು ವರ್ಷಗಳ ಪಯಣದಲ್ಲಿ ಇಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರಲ್ಲ, ಏನಿರ್ಬೋದು ಇದರ ಮುಖ್ಯತೆ, ಪ್ರಾಮುಖ್ಯ ಏನಿರ್ಬೋದು ಅಂತ ಸ್ವಲ್ಪ ನಾನು ಆಲೋಚನೆ ಮಾಡೋಕ್ಕೆ ಹೋದಾಗ ತುಂಬ ವಿಷಯಗಳು ಹೊರಗೆ ಬಂತು. ತಂತ್ರ, ಮಂತ್ರ, ಸಾಹಿತ್ಯ, ಸಂಗೀತ, ನೃತ್ಯ, ಕಲೆ, ಯಾವುದು ಬೇಕು ನಿಮಗೆ, ಆಯುರ್ವೇದ, ಪ್ರತಿಯೊಂದರಲ್ಲೂ ಕೂಡ ಕಮಲ ಪುಷ್ಪದ ಉಪಸ್ಥಿತಿ ಇದೆ. ಅದರ ಪ್ರಯೋಜನಗಳನ್ನು ನಾವು ಪಡ್ಕೊಳ್ತಾ ಇದ್ದೀವಿ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಯಿತು. ಅದನ್ನೆಲ್ಲ ಸೇರಿಸಿ ಇದು ತುಂಬ ಸೊಗಸಾಗಿರುವಂತಹ ಒಂದು ಚಿತ್ರವಾಗಬಹುದು ಇದನ್ನೆಲ್ಲ ಹೇಳಿದ್ರೆ ಅಂತ ಅದಕ್ಕೋಸ್ಕರವಾಗಿ ಚಿತ್ರ ಮಾಡೋದಕ್ಕೆ ಹೊರಟಿದ್ದು. ಆದರೆ ಚಿತ್ರ ಸುಮ್ಮ ಸುಮ್ಮನೆ ಆಗೋದಿಲ್ಲ, ಬರೀ ಮಾಹಿತಿ ಕೊಟ್ಟರೆ ಚಿತ್ರ ಆಗೋದಿಲ್ಲ. ಸಿನಿಮಾ ನೋಡಿರೋರು ನಿಮಗೆಲ್ಲರಿಗೂ ಗೊತ್ತು. ಅದನ್ನು ಸುಂದರವಾದಂಥ ಕಥೆಯಾಗಿ ಹೇಗೆ ಹೆಣಿಬೇಕು ಅನ್ನೋದಕ್ಕೆ ನಾನು ಸುಚೇಂದ್ರ ಪ್ರಸಾದನ್ ಅವರನ್ನ ಸಹಾಯ ತಗೊಂಡೆ. ಅವರು ತುಂಬ ಸೊಗಸಾದಂಥ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ. ಇವತ್ತು ಇಲ್ಲಿ ಕೂತ್ಕೊಂಡು ನಿಮ್ಮೆಲ್ಲರ ಮುಂದೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ನಿರ್ದೇಶಕರಾದಂಥ ಇವರಿಗೆ ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು, ಈ ಕಮಲ ಪುಷ್ಪ ಇನ್ನು ಒಂದೇ ಒಂದು ಹೇಳ್ತೀನಿ, ಎಲ್ಲ ಚಿತ್ರದಲ್ಲಿ ಬರುತ್ತೆ. ಈಗ ನೋಡಿ, ಮಹಾಭಾರತದಲ್ಲಿ ನಮಗೆ ವಾರ್ಫೇರ್ ಡಿಸ್ಕ್ರಿಪ್ಷನ್ಸ್ ಎಲ್ಲ ಬರುತ್ತೆ. ಅದರಲ್ಲಿ ವ್ಯೂಹಗಳ ರಚನೆ ಬೇಕಾದಷ್ಟು ಮಾಡ್ತಾರಲ್ವ. ಅದರಲ್ಲಿ ಗರುಡ ವ್ಯೂಹ ಇದೆ, ಚಕ್ರವ್ಯೂಹ ಅಂತ ಎಲ್ಲರೂ ಕೇಳೇ ಇದ್ದೀರಿ, ಪದ್ಮವ್ಯೂಹ ಅಂತಿದೆ. ನೀವು ಯೋಗ ತಗೊಳ್ಳಿ, ನಾನು ತಂತ್ರ ಮಂತ್ರ ಯೋಗ ಅಂತೆಲ್ಲ ಹೇಳಿದ್ನಲ್ಲ, ಅದಕ್ಕೆ I am just illustrating my mentioning of points. ಏನಂತ ಹೇಳಿದ್ರೆ, ಈ ಇದರಲ್ಲಿ ಎತ್ತುಕೊಳ್ತಾನೆ ಯೋಗದಲ್ಲಿ ಪದ್ಮಾಸನ ಅಂತ ಹಾಕ್ತಾರೆ. ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಾರೆ. ಪದ್ಮಾಸನ, ಪದ್ಮಾಸನ ಒಂದು ಸ್ಥಿರವಾದರೆ ಮಿಕ್ಕ ಎಲ್ಲ ಯೋಗಾಸನಗಳು ಸುಲಭ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಹೀಗೆ ಯಾವುದೇ ತಗೊಳ್ಳಿ, ಎಲ್ಲವೂ ಕೂಡ ಅದು ದೇಹಕ್ಕೆ, ನಮ್ಮ ಮನಸ್ಸಿಗೆ ಉಪಯೋಗವಾಗುವಂಥ, ಸ್ವಾಸ್ಥ್ಯವನ್ನು ನೀಡುವಂಥ ಎಲ್ಲದಲ್ಲೂ ಕೂಡ ಪದ್ಮದ ಸಂಬಂಧ ಇದೆ ಅನ್ನೋದು. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮನಸ್ಸನ್ನು ಆಕರ್ಷಿಸಿದ್ದು ಅಂತ ಹೇಳಿದ್ರೆ, ಏಯ್ಟೀನ್ ಫಿಫ್ಟಿ ಸೆವೆನ್ ವಾರ್ ಎಲ್ಲರಿಗೂ ಗೊತ್ತಿದೆ ಅಲ್ವಾ? It is described as the first independence war ಅಂತ. ಅದಕ್ಕಂತೂ ಮೊದಲು ಇತ್ತು, ತಾತ್ಯಾ ಟೋಪೆ, ಮಂಗಲ್ ಪಾಂಡೆ ಇವರೆಲ್ಲ ಸೇರ್ಕೊಂಡು ಮಾಡಿದ್ದು, ಝಾನ್ಸಿ ರಾಣಿ, ನಾನಾ ಸಾಹೇಬರು ಇವರೆಲ್ಲ. ಇಲ್ಲಿ ಆಶ್ಚರ್ಯಕರವಾದಂಥ ಒಂದು ಘಟನೆ ನಡೀತು, ಬಹುಶಃ ಜಗತ್ತಿನಲ್ಲಿ ಎಲ್ಲೂ ಇರೋದಿಲ್ಲ. ಏನಂತ ಹೇಳಿದ್ರೆ, ಅವತ್ತಿನ ಕಾಲಕ್ಕೆ ಈಸ್ಟ್ ಇಂಡಿಯಾ ಕಂಪನಿ ನಮ್ಮಲ್ಲಿ ಇತ್ತಲ್ಲ, East India Company under the East India after Sirajuddin ಇದು ಆದಮೇಲೆ, ಪ್ಲಾಸಿ ಕದನ ಆದಮೇಲೆ ಮರಾಠರ ಕೈಯಲ್ಲಿ ಸಾಕಷ್ಟು ಶಕ್ತಿ ಇದ್ದರೂ ಕೂಡ ಬ್ರಿಟಿಷರು ತಗೊಂಡ್ಬಿಟ್ರು. ಈಗ ಅವ್ರು ಎಷ್ಟು ಇವರ ಅಟ್ರಾಸಿಟೀಸ್ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ನಿಜವಾಗ್ಲೂ ಈ ತಾತ್ಯಾ ಟೋಪೆ ಇಂಥವ್ರಿಗೆಲ್ಲ ನಾವು ಇಷ್ಟೆಲ್ಲ ಚೆನ್ನಾಗಿದ್ದವ್ರು ಈ ರೀತಿ ಆಗ್ಬೇಕಾ ಅಂತ ಅವರು ಸಿಡಿದೇಳ್ತಾರೆ. ಆ ಸಂದರ್ಭದಲ್ಲಿ ಇಡೀ ಸೈನ್ಯ ಬ್ರಿಟಿಷರ ಕೈಯಲ್ಲಿತ್ತು. ಇವರು ಸಿಡಿದೆದ್ದು ಏನು ಮಾಡೋದು? ಕೋಪ ಬಂದರೆ ಮೈ ಪರ್ಚ್ಕೊಳ್ಳೋಕ್ಕಾಗತ್ತಾ? ಅವರು ಯುದ್ಧ ಮಾಡೋಕೆ ಹೋಗ್ತಾರೆ. ಯುದ್ಧ ಮಾಡಬೇಕಾದ್ರೆ ಸೈನ್ಯ ಬೇಕಲ್ಲ, ಆ ಸೈನ್ಯವನ್ನು ಹೇಗೆ ಜಮಾಯಿಸೋದು? ಯಾಕೆಂದ್ರೆ ಇದ್ದಿದ್ದ ಸೈನ್ಯ ಎಲ್ಲವೂ ಕೂಡ ಬ್ರಿಟಿಷರ ಕೈಯಲ್ಲೇ ಇದೆ. ಅದಕ್ಕೋಸ್ಕರವಾಗಿ they use lotus.
Operation Red Lotus ಅಂತ ಒಂದು ಪುಸ್ತಕ ಬಂದಿದೆ. ಆ ತಾತ್ಯಾ ಟೋಪೆ ವಂಶಸ್ಥರು ಬರೆದಿದ್ದಾರೆ. You know how ಒಳ್ಳೆ ಜೀನಿಯಸ್ ಥಿಂಗ್ ಅಂತ ಅನಿಸುತ್ತೆ ನನಗೆ. ಅವರು ಈ ಬೆಟಾಲಿಯನ್ಗಳಿಗೆ ಇಪ್ಪತ್ತು ಜನ ಮೂವತ್ತು ಜನ ಕವಾಯತುಗಳು ಮಾಡಿಸ್ತಾ ಇರ್ತಾರಲ್ಲ, ಅಲ್ಲಿಗೆ ಒಂದು ಅಲಾಂಗ್ ವಿತ್ the stock, ಅಂದರೆ ದಂಟಿನ ಸಮೇತ ಕಮಲ ಪುಷ್ಪಗಳನ್ನು ಕಳಿಸೋದು. ಅವರು ಮಾಡ್ತಾ ಇರುವಾಗ ಫಸ್ಟ್ ಇರೋವನ್ನ ಹತ್ರ ಕೈಯಲ್ಲಿ ಹೇಳೋದು, ಅಲ್ಲಿ ಇರೋರೆಲ್ಲ ಬ ಇವರೇ ಯಾರು ಇಂಡಿಯನ್ಸೇ, ಭಾರತೀಯರೇ, ಅವ್ರ ಕೈ ಕಿವಿಯಲ್ಲಿ ಹೇಳೋದು, ನೋಡಪ್ಪ ಇದರಲ್ಲಿ ಪುಷ್ಪ ತಗೋ, ದಂಟನ್ನು ಪಾಸ್ ಮಾಡು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆವಾಗ ಎಲ್ಲದನ್ನೂ ಅವರು ತಗೊಳ್ತಾರೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಯಾರ್ಯಾರು ಪುಷ್ಪನ ದಂಟಿಂದ ತಗೊಳ್ತಾರೋ ಅವರು ಈ ಯುದ್ಧದಲ್ಲಿ ಭಾರತೀಯರು ಬ್ರಿಟಿಷರ ಮೇಲೆ ಮಾಡ್ತಾ ಇರುವಂಥ ಯುದ್ಧದಲ್ಲಿ ಭಾಗಿಯಾಗ್ತಾರೆ ಅಂತ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಆಪರೇಷನ್ ರೆಡ್ ಲೋಟಸ್, ಅದಕ್ಕೂ ಲೋಟಸ್ ಏನಾ? See, lotus is a flower, it is a delicate flower, it's a beautiful flower, it's a divine flower, it's spiritual significance. ಆದರೆ ಯುದ್ಧಕ್ಕೂ ಕೂಡ ಅದೇ ಬೇಕಾಯ್ತಾ? This is something which impacted me a lot ಅಂತ ಹೇಳ್ಬೋದು. ಅದರಿಂದ ತಗೊಂಡು ಕೂಡ ನಾವು ಮಾಡಿದ್ದೀವಿ. ಸೊ ಈ ಈ ಅಂಶವನ್ನು ಕೂಡ ನಮ್ಮ ಚಿತ್ರದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಹೀಗೆ ಎಲ್ಲಿಂದ ಹೇಳಿದ್ರು ನಾವು ಅದರಲ್ಲಿ ಬರುತ್ತೆ, ರಣಾಂಗಣದಿಂದ ಕ್ರೀಡಾಂಗಣದವರೆಗೆ ಎಲ್ಲಿ ನೋಡಿದ್ರು ಕೂಡ ನಿಮಗೆ ಕಮಲದ ಹಾಂ ಅದು ಅದು ನಾವು ಗಣಿಸೇ ಇಲ್ಲ ಸರ್.
ರಾಜಕೀಯದಲ್ಲೂ ಇದೆಯಲ್ಲ B J P B J P
ನೋಡಿ, ನೀವು ಹೇಳ್ತಾ ಇದ್ದೀರಿ. Actually I started <laughs> so actually ಅದು ಬಿ ಜೆ ಪಿ ಬಂದಿದ್ದು ಯಾವಾಗ ರೀ? ಎಂಬತ್ನಾಲ್ಕು. ಇದಿರೋದು ಸಾವಿರಾರು ವರ್ಷಗಳಿಂದ. So it is not of ಹಾಂ ಸಿನಿಮಾದ ಹೇಳಿ ನೀವು, ಬಿ ಜೆ ಪಿದು ಯಾಕೆ ಹೇಳ್ತೀರಾ?
award, Swarna Kamala award ಕೊಡ್ತಾರೆ. ಸ್ವರ್ಣ ಕಮಲ ಅವಾರ್ಡ್ ಅಲ್ಲ, ಸ್ವರ್ಣ ಕಮಲ ಅವಾರ್ಡ್ ಅವಾರ್ಡ್ ಕೊಡ್ತಾರೆ.
ಅದನ್ನೇ ಸ್ವರ್ಣ ಕಮಲ ರಜತ ಕಮಲಗಳನ್ನೇ ಕೊಡ್ತೀರಿ. ಅಲ್ಲಿಂದ ಬ್ರಹ್ಮನಿಂದ ಹಿಡಿದು ಸೃಷ್ಟಿಕರ್ತನಿಂದ ಹಿಡಿದು ಇವತ್ತು ಸಿನಿಮಾ ಅವಾರ್ಡ್ಗಳವರೆಗೆ ನಮಗೆ ಕಮಲನೇ ಬೇಕಾಯ್ತಲ್ಲ ಅನ್ನೋದು ತುಂಬ ಆಶ್ಚರ್ಯಕರವಾಗಿ ಕಂಡು ತುಂಬ ಕುತೂಹಲ ಮೂಡಿ ನಾನು ಅದರ ಬಗ್ಗೆ ಸಾಕಷ್ಟು ಸಂಶೋಧನೆಯನ್ನು ಮಾಡಿ ಎಲ್ಲ ಹುಡುಕಿ ಯಾಲಿ ವಿಷಯಗಳನ್ನೆಲ್ಲ ಸಂಗ್ರಹಿಸಿ, ಆಯುರ್ವೇದದಲ್ಲಂತೂ ನೀವು ನೋಡಬೇಕು ಕಮಲವಿಲ್ಲದ ಕಮಲದ ಔಷಧಿಗಳು ಎಷ್ಟು ಅದ್ಭುತವಾಗಿದೆ ಅಂತ. ಹೀಗೆ ಇದನ್ನು ಚಿತ್ರ ಮಾಡೋದು ಅಷ್ಟು ಸುಲಭ ಅಲ್ಲ, ಮಾಹಿತಿ ಕಲೆ ಹಾಕ್ಬೋದು, ಆದರೆ ಅದನ್ನು ಆಕರ್ಷಕವಾದಂತಹ ಸಿನಿಮಾ ಮೀಡಿಯಮಲ್ಲಿ ತರೋದು ಕಷ್ಟದ ಕೆಲಸ. ನಾನು ಸಿನಿಮಾದವಳಲ್ಲ, I am a scholar, I was a professor, of course ಈಗಲೂ ಪ್ರೊಫೆಸರ್ ಗಿರಿ ಮಾಡ್ತಾ ಇರ್ತೀನಿ. ಆದರೆ ಸಿನಿಮಾ ಮಾಡಬೇಕಾದ್ರೆ ಯಾರು ಅಂತ ಕೇಳಿದಾಗ ನನಗೆ ಸುಚೇಂದ್ರ ಪ್ರಸಾದ್ ಅವರು ಅವರ ಸಮ್ಮತಿಯನ್ನು ಕೊಟ್ಟರು, ಅದರ ಜೊತೆಗೆ ಪ್ರೋತ್ಸಾಹವನ್ನು ನೀಡಿ ಇದನ್ನು ಮಾಡೋಣ ಅಂತ ತುಂಬ ಪ್ರಯತ್ನಪಟ್ಟು ಮನಸ್ಸು ಅವರ ಎಲ್ಲವನ್ನೂ ಹಾಕಿದ್ದಾರೆ ಇದಕ್ಕೆ ಅಂತ. Really I am very very grateful to Suchindra. ಯಾಕೆಂತ ಹೇಳಿದ್ರೆ, see, conceiving ideas is quite easy in the sense, ನಮಗೇನೋ ಒಂದು ಪ್ಯಾಷನ್ ಇದ್ದರೆ ಯಾವುದಾದ್ರೂ ಅದ್ರ ಬಗ್ಗೆ ಬೇಕಾದಷ್ಟು ಅಧ್ಯಯನ ಮಾಡಿ ನಾವು ತಲೆಗಳಿಗೆ ಹಾಕೋಬೋದು. ಆದರೆ ಅದನ್ನು ಜನರಿಗೆ ಆಕರ್ಷಕವಾಗಿ ತೋರಿಸೋ ಹಾಗೆ. ಏನು ಒಂದು ಗಂಟೆ ಸಿನಿಮಾ ಸುಮ್ಮನೆ ನೋಡ್ತಾರೆ ಜನ, ಅದಕ್ಕೂ ಒಂದು ವಿಶೇಷ ಇರಬೇಕು, ಆಕರ್ಷಣೆ, ಆ ಸೆಳೆತ ಇರೋ ಹಾಗೆ ಸುಂದರವಾಗಿ, ಅದ್ರ ಜೊತೆಗೆ ನಮ್ಮ ಏನು ಮೂಲ ಸ್ರೋತಸ್ಸಿದೆ ಅದನ್ನು ತಪ್ಪದೆ ಅದನ್ನೂ ಇಟ್ಕೊಂಡು, what I mean is cinema is enter according to me it's entertainment, enlightenment and educative. ಇದು ಮೂರು ಆಗಿದ್ದರೆ ಮಾತ್ರ ಸಿನಿಮಾ ಅಂತ ನನ್ನ ಲೆಕ್ಕದಲ್ಲಿ. ಇದು ಮೂರು ಇರಬೇಕು, ಒಂದು ಸಂದೇಶ ಕೊಡಬೇಕು. ಸುಮ್ಮನೆ ತ್ರೀ ಅವರ್ಸ್ ಕೂತ್ಕೊಂಡು ಸಿನಿಮಾ ಹಾಲಲ್ಲಿ ಟೈಮ್ ವೇಸ್ಟ್ ಮಾಡಬಾರ್ದು ನಾವು. ಇಂಥ ಒಂದು ಸಮ ಸಿನಿಮಾನ ಮಾಡಿದ ಮಾಡಿದ್ದದು ಮಾಡ್ತಾ ಇರೋದು ತುಂಬ ಕಷ್ಟದ ಕೆಲಸ. ಅದನ್ನು ಸುಚೇಂದ್ರ ಪ್ರಸಾದ್ ಮಾಡಿದ್ದಾರೆ. ನಾನು ಮತ್ತೆ ಮತ್ತೆ ಅವ್ರಿಗೆ ನಾನು ಕೃತಜ್ಞತೆಗಳನ್ನು ಹೇಳ್ತಾನೆ ಇರ್ತೀನಿ ಈ ಕಾರಣಕ್ಕೋಸ್ಕರವಾಗಿ. ಇವತ್ತು ಆ ಸಿನಿಮಾದಲ್ಲಿ ನಾವು ಹಾಕಿರುವಂಥ ಹಾಡುಗಳಿದೆಯಲ್ಲ, ಇದು ಸೂಕ್ಷ್ಮವಾದಂಥ ಒಂದು ಕಥಾಚಿತ್ರ. ಅಂದರೆ elements that have gone into the making of the movie ಅಷ್ಟೇ. ಮಿಕ್ಕಿದ್ದೆಲ್ಲ ನೀವು ಆಮೇಲೆ ನೋಡ್ಬೋದು. ಇದು ಎರಡು ಗಂಟೆ ಚಿತ್ರ ಆಗುತ್ತೆ. ಎಲ್ಲ ವಿಷಯಗಳು ಕೂಡ ಪುಂಖಾನುಪುಂಖವಾಗಿ ಅದರಲ್ಲಿ ಬರ್ತಾ ಇರುತ್ತೆ. ಇವತ್ತು ಇದರಲ್ಲಿರುವಂತಹ ಹಾಡುಗಳು, ಅದರ ಒಂದು ತುಣುಕುಗಳನ್ನು ಪ್ರದರ್ಶನ ಮಾಡೋದು, ಅದನ್ನೆಲ್ಲ ತಮ್ಮ ಮುಂದೆ ನಿವೇದಿಸ್ಕೊಳ್ಳೋದು ನಮ್ಮ ಕೆಲಸ ಅಂತ ಭಾವಿಸ್ಕೊಂಡು ಇವತ್ತು ತಮ್ಮನ್ನೆಲ್ಲ ಆಹ್ವಾನಿಸಿದ್ದೀನಿ. ನೀವೆಲ್ಲ ಬಂದಿರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ಮಟ್ಟಕ್ಕೆ ಬಂದು ನಿಂತಿದೆಯಲ್ಲ ನಮ್ಮ ಚಿತ್ರ. ನಾನು ಯಾವತ್ತೋ ಇದು ಎರಡು ಸಾವಿರದ ಹದಿನಾರರಲ್ಲಿ ನನ್ನ ತಲೆಗೆ ಬಂದಿದ್ದು, ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಕೆಲಸ ಆಗ್ತಾ ಇದೆ ಅಂದರೆ ನಿಜವಾಗ್ಲೂ ತುಂಬ ಹೊತ್ತು ಕಾದಿದೆ <laughs> ನನ್ನ idea. It has waited for long ಅಂತ ಅಂದ್ಕೊಂಡು ಇವತ್ತು ಅದು ಬರ್ತಾ ಇರೋದ್ರಿಂದ ನನಗೆ ತುಂಬ ಸಂತೋಷ ಆಗಿದೆ. ಅದಕ್ಕೆ ಈ ಸಂಭ್ರಮದ ಸಂದರ್ಭದಲ್ಲಿ ತಾವೆಲ್ಲ ಬಂದಿರೋದು ಕೂಡ ಅಷ್ಟೇ ಸಂತೋಷದ ಸಂದರ್ಭ. ನಿಮಗೆಲ್ಲರಿಗೂ ಸ್ವಾಗತವನ್ನು ಕೇಳಿ ಮತ್ತೊಮ್ಮೆ ಹೇಳ್ತಾ, ನೀವೆಲ್ಲ ಬಂದಿರೋದಕ್ಕೋಸ್ಕರವಾಗಿ ಕೃತಜ್ಞತೆಯನ್ನು ಸೂಚಿಸ್ತಾ ಈಗ ಸುಚೇಂದ್ರ ಪ್ರಸಾದ್ ಒಂದೆರಡು ಮಾತನ್ನು ಹೇಳ್ಬೋದಂತ ಕೇಳೋಣ.
ಮಡಿಲಿಗೆ ಹಾಕುವ ಸಂದರ್ಭ ಇದು. ಪ್ರಸವ ವೇದನೆಯನ್ನು ದಾಟಿ ಕೊನೆಗೆ ಹೆತ್ತ ಮಗು ಅದನ್ನು ಮಾಧ್ಯಮ ನಮಗೆ ತಾಯಿ ಮಡಿಲು, ನಾವು ಮಾಧ್ಯಮದವರೇ ಆದ್ದರಿಂದ ನಿಮ್ಮ ಮಡಿಲಿಗೆ ಈ ಚಿತ್ರವನ್ನು ಈಗ ಹಾಕಿದ್ದೇವೆ. ಹಾಗಾಗಿ ಇದು ಪ್ರಚಾರ ಪ್ರಿಯತೆ ಅಲ್ಲ, ಇದು ಪ್ರಸಾರ ಪ್ರಿಯ. ನಾವೆಲ್ಲರೂ ಇದನ್ನು ಹೆಚ್ಚು ಹೆಚ್ಚು ಜನರು, ನಾವು ಯಾವಾಗಲೂ ಎಲ್ಲರೂ ಯೋಚನೆ ಮಾಡ್ತೇವೆ, ಸುಬ್ಬಣ್ಣ ಇಲ್ಲಿದ್ದಾರೆ, ಅದೆಲ್ಲ ಯೋಚನೆ ಮಾಡುವಂಥದ್ದು ಏನು ಅಂತಂದರೆ, ನಾ ಇಡೀ ತಂಡ ಇದೆ, ಎಲ್ಲ ತನ್ ತಂತ್ರಜ್ಞರು ಇಲ್ಲಿದ್ದಾರೆ. ನಾವು ಯೋಚನೆ ಮಾಡೋದೇ ಹೀಗೆ, ಈ ಮಾಧ್ಯಮ ಏಕಕಾಲಕ್ಕೆ ಸತ್ಪರಿಣಾಮವನ್ನು ದುಷ್ಪರಿಣಾಮವನ್ನು ಬೀರಬಲ್ಲಂಥದ್ದು. ಸತ್ಪರಿಣಾಮಕ್ಕಾಗಿನ ಕೆಲಸಗಳನ್ನು ಅನೇಕ ಮಾಡಬೇಕು ಅನ್ನೋ ಉಮೇದಿಟ್ಕೊಂಡಂಥ ಒಂದು ಅವಧಿಗೆ ವಿಧಾನ ಪರಿಷತ್ತಿನ ಸದಸ್ಯರೂ ಆಗಿರುವಂಥ ಮಾನನೀಯರಾದಂಥ ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರು ಅವರ ಕನಸಿನ ಕೂಸು ಪದ್ಮಗಂಧಿ. ಆಗಲೇ ಅವರು ಹೇಳಿದ ಹಾಗೆ ಪದ್ಮಕ್ಕೆ ಸಂಬಂಧಪಟ್ಟ ಗಂಧ ಅಂದರೆ ಪರಿಮಳವೂ ಇದೆ, ಆದರೆ ಸಂಬಂಧಪಟ್ಟ ಅನೇಕ ಸಂಗತಿಗಳನ್ನು ಹೆಕ್ಕಿ ತೆಗೆದು ಉತ್ಖನನ ಮಾಡಿದ ನಂತರ ಆದಂಥ ಅನುಷ್ಠಾನ ಇದು. ಹಾಗಾಗಿ ಪದ್ಮಗಂಧಿಗೆ ತುಂಬ ವಿಶೇಷ ಚೌಕಟ್ಟು ಪ್ರಾಪ್ತವಾಗಿದೆ ಅಂತ ನಾವೇ ಹೇಳ್ಕೊಳ್ಳೋಷ್ಟು ಚಂದ ಅಂತ ಎಲ್ಲ ತಂತ್ರಜ್ಞರು ಸೇರ್ಕೊಂಡಿದ್ದಾರೆ. ಇಂದಿನ ತಂತ್ರಜ್ಞರನ್ನ ಪರಿಚಯ ನಂತರ ಮಾಡ್ಕೊಳ್ಳೋಣಂತೆ. ಇದಿಷ್ಟೇ ಕ್ಲುಪ್ತವಾಗಿ ಸಾಕು ಅಂತ ಅನ್ಸುತ್ತೆ. ಇನ್ನು ಮುಂದೆ ಈಗ ಆಗಬೇಕಾಗಿರುವಂಥದ್ದು ಇದಕ್ಕೆ ಸಂಬಂಧಪಟ್ಟಂಥ ಗೀತಗುಚ್ಛದ ಅದು ಸಂಪ್ರೇಷಣೆ. ಇಲ್ಲಿ ನಾವು ಅದರ ಮುನ್ನೋಟ ಅಷ್ಟೇ ಮಾಡ್ತಾ ಇದ್ದೇವೆ. ಅದನ್ನು ಹಾಡುಗಳನ್ನು ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರೇ ಬರ್ತಿದ್ದಾರೆ. ಕೆಲವು ಒಂದು ಹಾಡನ್ನು ಮಾತ್ರ ನಾನು ಬರೆಯೋಕ್ಕೆ ಸಾಧ್ಯವಾಗಿದೆ. ಈ ಲಾವಣಿ ಮತ್ತು ಈ ಸೊಬಗು, ಸೊಗಸು, ಜಾನಪದ ಇತ್ಯಾದಿಗಳು ಎಲ್ಲವನ್ನೂ ಇಟ್ಟುಕೊಂಡಂತಹ ಮತ್ತು ಮಾಧ್ಯಮದ ನಿಜ ಬಳಕೆ ಏಕೆ ಬೇಕು, ಹೇಗಿರಬೇಕು ಅನ್ನೋದನ್ನು ಸಾರೋಕಾಗೂ ಇದು ಒಂದು ದೃಷ್ಟಾಂತವಾಗಿ ಇದು ಲಭ್ಯವಾಗುತ್ತೆ ಅನ್ನೋ ಒಂದು ಭಾವನೆ ನಮ್ಮದು. ಈ ಕಾರಣಕ್ಕಾಗಿ ಇಂದು ಇನ್ನೂ ಹೆಚ್ಚು ಸಮಯ ತೆಕ್ಕೊಳ್ಳದೆ ನೀವೆಲ್ಲರೂ ಬಂದಿದ್ದಕ್ಕಾಗಿ ವಿಶೇಷವಾದ ಆಭಾರ ಮತ್ತು ಮನ್ನಣೆಯನ್ನು ವ್ಯಕ್ತಪಡಿಸ್ತಾ, ಇಷ್ಟು ಸಂಖ್ಯೆಯನ್ನು ನಿರೀಕ್ಷೆ ಮಾಡಿರಲಿಲ್ಲ, ಆದರೆ ಜಯಸೂರ್ಯರಿಗೂ ನಾನು ಹೇಳಬೇಕು ಧನ್ಯವಾದ. ತಾವು ಎಲ್ಲರೂ ಇಷ್ಟು ಕಾಲದಿಂದ ತುರಿದು ಸಲಹೆ ಬರ್ತಾ ಇದ್ದೀರಿ. ಈ ಚಿತ್ರವನ್ನು ದಯಮಾಡಿ ನಿಮ್ಮ ಮಡಿಲಿಗೆ ಹಾಕಿಕೊಂಡು ಹೆಚ್ಚು ಜನರನ್ನು ತಲುಪಿಸುವ, ಅಂದರೆ ನಾವು ಚಿತ್ರ ಮಾಡಿದ್ದೇವೆ, ತಲುಪಿಸಿ ಎಲ್ಲರೂ ಹೇಳ್ತೇವೆ, ಇದು ಒಂದು ಕಾರಣ ಇದೆ ಇದಕ್ಕಾಗಿ. ಕಾರಣಂ ವಿನಾ ಕಾರ್ಯಂ ನಾಸ್ತಿ ಅನ್ನೋ ಹಾಗೆ ಇದಕ್ಕೊಂದು ಕಾರಣವಿರೋದ್ರಿಂದ, ಬಲ ಬಲವಾದ ಕಾರಣ ಅಂತ ನಾವು ಅನ್ಕೊಂಡಿರೋದ್ರಿಂದ ನಿಮಗೂ ಹಾಗೆ ಅನ್ನಿಸಿದೆ ಅನ್ನೋದಾದರೆ ದಯಮಾಡಿ ಹೆಚ್ಚು ಜನರನ್ನು ತಲುಪುವ ಹಾಗೆ ಇದನ್ನು ತಾವು ನಮಗೆ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತೇನೆ. ಈಗ ಕ್ಲುಪ್ತ ಸಮಯದಲ್ಲಿ ಕೇವಲ ಕೆಲವೇ ಕ್ಷಣಗಳಲ್ಲಿ ನಾವು ಅದನ್ನು ಸಿದ್ಧವಾಯಿತೀವಪ್ಪ ಸಿದ್ಧವಾಯ್ತೀವ ತೋರಿಸ್ಬೋದಾ? ಹಾಂ,
ಹೋಗುತ್ತೆ ಸರ್. ಅಂದರೆ ನೀವು ಮಹಾಭಾರತದ ಯುದ್ಧ ಹೇಳಿದ್ರಿ, ತಾತ್ಯಾ ಟೋಪೆ ಹೇಳಿದ್ರಿ, ಅದಲ್ಲದೆ ಬೇರೆ ಬೇರೆ ಎಷ್ಟು ಬರುತ್ತೆ, ಅದನ್ನು ಹೇಗೆ ಪಿಕ್ಚರೈಸ್ ಮಾಡಿದ್ರಿ ನೀವು?
ನಾನಾಗಲೇ ಹೇಳಿದ ಹಾಗೆ ಪುರಾಣ, ಶಾಸ್ತ್ರ ಇತ್ಯಾದಿಗಳು ಒಂದಾದರೆ, ಆದ ನಂತರ ಸಸ್ಯಶಾಸ್ತ್ರದಿಂದ ಹಿಡಿದು ಶಿಲ್ಪಶಾಸ್ತ್ರದವರೆಗೆ ಕಮಲ ಹೇಗೆ ಪ ವ್ಯಾಪಕವಾಗಿ ಪಸರಿಸಿಬಿಟ್ಟಿದೆ, ಹರಡ್ಕೊಂಡಿದೆ ಅನ್ನೋದನ್ನು ಸೂಚ್ಯವಾಗಿ ನಮ್ಮಲ್ಲಿ ತುಂಬ ವ್ಯಾಪಕವಾಗಿ ನಾವು ಮಾಡೋಕ್ಕೆ ಸಾಧ್ಯವಾಗಿಲ್ಲದೆ ಹೋದ್ರೂ ಸೂಚ್ಯವಾಗಿ ಇದೆಲ್ಲವನ್ನೂ ಮಾಡೋಕ್ಕೆ ಸಾಧ್ಯವಾಗಿದೆ. ಅಂದರೆ ನಾವು ಇದನ್ನು ಸ್ಪರ್ಶಿಸಿ ಬಂದಿದ್ದೇವೆ, ಕೆಲವು ಪದಗಳನ್ನಷ್ಟೇ ಅಂತ ನಮಗೆ ಗೊತ್ತಾಗಿದೆ. ಹಾಗಾಗಿ ಅಂತಿಮವಾಗಿ ಒಂದು ಹೇಳುವಂಥದ್ದು ಮೊಗದಷ್ಟು ಇದೆ ನಮಗೆ, ಇನ್ನೆಷ್ಟು ಮೊಗದ್ರು ನಮಗೆ ಸಿಗ್ತಲೇ ಹೋಗುತ್ತೆ ಅನ್ನೋದೊಂದನ್ನು ಸಿನಿಮಾ ಅಂತ್ಯವಾಗಿ ಇಟ್ಕೊಂಡಿದ್ದೇವೆ.
ಈ ಕನ್ನಡ ಮತ್ತು ಸಂಸ್ಕೃತ ಎರಡು ಭಾಗವಾಗೇ ಇರುತ್ತಾ ಸಿನಿಮಾ?
ಪ್ರತ್ಯೇಕ ಚಿ ನೇರ ಚಿತ್ರಗಳು, ಕನ್ನಡ ಪ್ರತ್ಯೇಕ ಚಿತ್ರ, ಸಂಸ್ಕೃತ ಪ್ರತ್ಯೇಕ ಚಿತ್ರ, ಹಿಂದಿ ಮಾತ್ರ ನಾವು ಒಂಚೂರು ಅದಕ್ಕೆ ಈ ಹಿಂದಿಯ ಲೇಪವನ್ನು ಅದನ್ನು ಇತರರಿಗೆ ತಲುಪಿಸುವ ದೃಷ್ಟಿಯಿಂದ ಒಂಚೂರು ಮಾಡ್ಕೊಂಡಿದ್ದೇವೆ. ಹಾಗೆ
ಸಂಸ್ಕೃತ ಆಡಿಯನ್ಸ್ ಇದಾರ ಸರ್, ಪ್ರೇಕ್ಷಕರಿದಾರ ಸರ್?
ನನ್ನ ಈ ಹಿಂದಿನ ಚಿತ್ರ ಏಕಚಕ್ರ ಚಕ್ರಂ ಅಂತ, ಅದು ನಮ್ಮಲ್ಲಿ ಕೃಷ್ಣ ಚೀಟಿಕಾ ಅಂತ ಕರಿತೇವೆ, ನಮ್ಮಲ್ಲಿ ಹೇಗೆ ಬ್ಲ್ಯಾಕ್ ಟಿಕೆಟ್ ಅಂತ ಕರಿತೇವೆ, ಹಾಗೆ ಆ ಥರದಲ್ಲಿ ಜನರು ಅದನ್ನು ಮುಗಿಬಿದ್ದು ನೋಡಿದ್ದುಂಟು ಚಲನಚಿತ್ರ ಮಂದಿರಗಳಲ್ಲಿ. ಏಕಚಕ್ರಂ ಅಂತಲೇ ನಮ್ಮ ನಾಡಿನ ಘನತೆವೆತ್ತ ವಿದ್ವಾಂಸರು ಒಬ್ಬರು, ಮಹಾಮಹೋಪಾಧ್ಯಾಯ ವಿದ್ವಾನ್ ರಂಗನಾಥ ಶರ್ಮರು ಅಂತ, ಅವರ ಕೃತಿ, ಅದಕ್ಕೂ ಮತ್ತೆ ವಿದುಷಿಯವರೇ ವಿಶೇಷವಾದಂಥ ಆಶ್ರಯವನ್ನು ಕೊಟ್ಟಂಥವ್ರು. ಏಕಚಕ್ರಂ ಮಾಡಿದಾಗ ನಮಗೆ ಭಾಳ ಒಳ್ಳೆಯ ಅದಕ್ಕೆ ಆದಂಥ ಸಂಸ್ಕೃತ ಭಾರತಿ ಆಗಿರ್ಬೋದು ಅಥವಾ ಸಂಸ್ಕೃತ ಸಂಸ್ಕೃತಜ್ಞರಾಗಿರ್ಬೋದು, ಸಂಸ್ಕೃತ ಬಲ್ಲವರಾಗಿರ್ಬೋದು, ದೊಡ್ಡ ಸಂಖ್ಯೆ ಇದೆ. ಇಡೀ ದೇಶದಲ್ಲಿ ಐದು ಹಳ್ಳಿಗಳು ಕೇವಲ ಸಂಸ್ಕೃತವನ್ನೇ ಮಾತಾಡುವಂಥದ್ದಿದೆ ಅನ್ನೋದನ್ನು ನಾವು ಮರೆತು ಬಿಟ್ಟಿದ್ದೇವೆ. ಆಮೇಲೆ ಕೆಲವು ರಾಜ್ಯಗಳಲ್ಲಂತೂ ಸಂಸ್ಕೃತ ಆಡಳಿತ ಭಾಷೆ ಹಾಗೊಂದು ಮಾಡಿಟ್ಕೊಂಡಿದ್ದಿದೆ, ಆ ಥರದ್ದೊಂದು ನಡೆದಿದೆ. ಹಾಗಾಗಿ
ಇಂಥ ಒಳ್ಳೆಯ ಚಿತ್ರಗಳಿಗೆ ನಾವು ಆಡಿಯನ್ಸನ್ನು ಕಲ್ಪಿಸ್ಬೇಕು ಅನ್ನೋದು ನನ್ನ ಕಲ್ಪನೆ. <laughs> ಟು ಕ್ರಿಯೇಟ್, ಅವ್ರಿಗೆ ಏನು ಬೇಕೋ ಅದು ಕೊಡೋದು ಒಂದು, ಇನ್ನೊಂದು ಉತ್ತಮವಾದದ್ದಕ್ಕೆ ಆಡಿಯನ್ಸ್ ಬರೋ ಹಾಗೆ ಮಾಡೋದು ಇನ್ನೊಂದು.
ಒಂದು ಸಂದೇಶ ಸ್ಪಷ್ಟ ರವಾನೆ ಆಗ್ತಕ್ಕಂಥ ಚಿತ್ರ ಇದು ಅಂದರೆ ತಪ್ಪಾಗಲಾರ್ದು. ಸೊ ಸಮಗ್ರ ಚಿತ್ರ, ಸಂಪೂರ್ಣ ಚಿತ್ರ, ಮಾಹಿತಿಯುಕ್ತ ಚಿತ್ರ, ಮನರಂಜನೆಯುಕ್ತ ಚಿತ್ರ, ಅರ್ಥಪೂರ್ಣವಾದಂಥ ಚಿತ್ರ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಶ್ರೀಧರ್ ದಿವಾನ್ ಅಂತ ಛಾಯಾಗ್ರಾಹಕ, ಒಂದು ಸ್ವಲ್ಪ ಭಾಗದ ಛಾಯಾಗ್ರಹಣವನ್ನು ಈ ಸಿನಿಮಾಕ್ಕಾಗಿ ಒದಗಿಸಿದ್ದೀನಿ ನನ್ನ ಕಡೆಯಿಂದ. ಸೊ ನನ್ನ ಆ, ಪ್ರೀತಿ ಪಾತ್ರರು ಸುಚೇಂದ್ರ ಅವರಿಗೆ ಧನ್ಯವಾದಗಳು ಮತ್ತು ನನ್ನ ಇಡೀ ತಂಡಕ್ಕೆ ಧನ್ಯವಾದಗಳು ಮತ್ತು all the best. Thank you.
Nagaraj Advani ಅಂತೇಳಿ. ಈ ಚಿತ್ರ ಮಾಡಬೇಕಾದಾಗ ಸಾರು ನಾವು ಮತ್ತೆಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿದ್ವಿ, ಸಿನಿಮಾ ಮಾಡೋದು ಹೇಗೆ ಅಂತ. ಒಂದು ಹೂವನ್ನ ಇಟ್ಕೊಂಡು ಸಿನಿಮಾ ಮಾಡೋದು ಭಾಳ ಕಷ್ಟ ಅಂತ ನನಗೂ ಅನಿಸಿತ್ತು. ಅದನ್ನು ಸಾರ್ ಹೇಳಿದರು, ಇದನ್ನ ಬರೀ ಹೂವೊಂದೇ ಅಲ್ಲ, ಅದ್ರ ಹಿಂದೆ ಸುಮಾರು ಸಾಕಷ್ಟು ಇದೆ. ಮೇಡಮ್ ಅವ್ರು ಭಾಳ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಮಾಡಿದ್ವಿ. ಬಟ್ ನನಗೂ ತುಂಬ ಕಷ್ಟ ಅಂತ ಅನ್ನಿಸ್ತು ಕೆಲವು ಮಾಡೋದಕ್ಕೆ. ನಾನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ ವರ್ಕಲ್ಲಿ, ಮನು ತುಂಬ ವರ್ಕ್ ಮಾಡಿದ್ದಾರೆ ಅದಕ್ಕೆ. ಸೊ ಇದನ್ನೆಲ್ಲರೂ ನೋಡ್ಬೇಕಂತೇಳಿ ನನ್ನ ಆಸೆ.
ನನ್ನ ಹೆಸರು ನಾಗೇಶ್ ಅಂತ ಹೇಳಿ, ಮೂಲತಃ ನಿರ್ದೇಶಕನೂ ಹೌದು, ಸಂಕಲನಕಾರನೂ ಹೌದು, ಕಥೆಗಾರನೂ ಹೌದು. ಸುಚೇಂದ್ರ ಪ್ರಸಾದ್ ಸರ್ ಜೊತೆಗೆ ಇಪ್ಪತ್ತೈದು ವರ್ಷಗಳ ಒಡನಾಟ. ಸೊ ಆಗಿಂದನೂ ಅವರನ್ನು ಗಮನಿಸ್ತಾನೆ ಬಂದಿದ್ದೆ. ಈ ಸಿನಿಮಾ ಸಂಕಲನ ಕಾರ್ಯ ಮಾಡಿದ್ದೇನೆ ಮಾಡಿದ್ದೇನೆ ಅನ್ನೋದಕ್ಕಿಂತ ಮಾಡಿಸಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಒಂದನ್ನು ಅದ್ಭುತವಾಗಿ ಕಟ್ಕೊಟ್ಟಿದ್ದಾಗ ಅದನ್ನು ನಾವು ಅಷ್ಟೇ ಜತನವಾಗಿ ಜೋಪಾನವಾಗಿ ಸಂಕಲನ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಯಾವುದೇ ಲೋಪ ಬರ್ದಂಗೆ ಎಲ್ಲ ಥರದ ಶಾರ್ಟ್ಸ್ಗಳನ್ನು ನಮಗೆ ತಕ್ಕೊಟ್ಟಿದ್ದರಿಂದ ನನಗೆ ಅದು ಅನುಕೂಲವಾಯಿತು ಅಂತ ಅಂದ್ಕೊಳ್ತೀನಿ. ಮತ್ತು ಅದಕ್ಕೆ ಅವಕಾಶ ಕೊಟ್ಟಂತಹ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ ನಾನು ಧನ್ಯವಾದನ ಹೇಳ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಪಳನಿ ಡಿ ಸೇನಾಪತಿ. ಈ ಚಿತ್ರಕ್ಕೆ ಫೈವ್ ಪಾಯಿಂಟ್ ಒನ್ ಮಿಕ್ಸ್ ಮಾಡಿದ್ದೀನಿ. ನಾನು ಯೂಶ್ವಲಾಗಿ ಸಿನಿಮಾ ಮಿಕ್ಸ್ ಮಾಡೋಕ್ಕೆ ಮುಂಚೆ ಹೋಮ್ವರ್ಕ್ ಮಾಡ್ತೀನಿ. ಅಂದರೆ ಹೋಮ್ವರ್ಕ್ ಅಂದರೆ ಒಂದು ಒಂದು ಫುಲ್ ಫ್ಲೋ ನೋಡ್ತೀನಿ ಹೇಗಿರ್ಬೋದು ಅಂತ. ಆಗ ಒಂದು ಪ್ಲ್ಯಾನ್ ಮಾಡ್ಕೊಡ್ತೀನಿ, ಹೆಂಗೆ ಇದನ್ನು ಡಿಸೈನ್ ಮಾಡಬೇಕು, ಸೌಂಡ್ ಡಿಸೈನ್ ಮಾಡಬೇಕು, ಯಾವ ರೀತಿ ಮ್ಯೂಸಿಕ್ ಅಪ್ಲೈ ಮಾಡಿ ಇಂಟ್ರೊಡ್ಯೂಸ್ ಮಾಡಬೇಕು, ಇದಕ್ಕೆ ಯಾವ ರೀತಿ ಡೈಲಾಗ್ಸ್ ಇರಬೇಕು ಅಂತ ಡಿಸೈಡ್ ಮಾಡ್ತೀನಿ. ಈ ಚಿತ್ರ ನೋಡಿದ ತಕ್ಷಣ ನಾನು ಸ್ವಲ್ಪ ಹೆಚ್ಚು ಈ ಸಿನಿಮಾ ಆ್ಯಕ್ಚುಲಿ ನೋಡೋಕ್ಕೆ ಸಿಂಪಲ್, ಆದರೆ ಹೆಚ್ಚು ಕೆಲಸ. ಯಾಕೆಂದರೆ silence is also a music ಅಂತ ಹೇಳ್ಬೇಕು ಈ ಚಿತ್ರಕ್ಕೆ. ಸ ಪ್ರತಿಯೊಂದು ಅಬ್ಬರದ ಸಂಗೀತಗಳ ಮೊದಲು ಒಂದು ಸೈಲೆನ್ಸ್ ಇದ್ದರೆ ಮಾತ್ರ ಮ್ಯೂಸಿಕ್ ಸಾ ಚೆನ್ನಾಗಿ ಕೇಳೋಕ್ಕೆ ಸಾಧ್ಯ. ಆ ರೀತಿ ಈ ಚಿತ್ರದಲ್ಲಿ ಸೈಲೆನ್ಸ್ನ ಕ್ರಿಯೇಟ್ ಮಾಡಿದ್ದೀವಿ ನಾವು. ಹೆಚ್ಚು ಡೈಲಾಗ್ಸ್ ಮತ್ತು ದೃಶ್ಯ ಮಾಧ್ಯಮಕ್ಕೆ ಒತ್ತು ಕೊಟ್ಟಿದ್ದೀವಿ. ಯಾಕಂದರೆ ದೃಶ್ಯ ನೋಡ್ತಾನೆ ಕತೆ ಅರ್ಥ ಆಗ್ಬಿಡುತ್ತೆ. ಇದು ಒಂದು ದೊಡ್ಡ ಇನ್ಫಾರ್ಮೇಟಿವ್ ಮೂವಿ. ಇದು ಪ್ರತಿಯೊಬ್ಬ ಭಾರತೀಯ ಪ್ರತಿಯೊಬ್ಬನಿಗೂ ತಲುಪ ತಲುಪಬೇಕಾದ ನೋಡಬೇಕಾದ ಚಿತ್ರ ಇದು. ನಾವೆಲ್ಲ ಸಿನಿಮಾ ನೋಡ್ತೀವಿ, ರೆಗ್ಯುಲರ್ ಸಿನಿಮಾ ನೋಡೇ ನೋಡ್ತೀವಿ, ಒಂದು ಖುಷಿಯಾಗಿ ಬರ್ತೀವಿ, ಎಂಜಾಯ್ ಮಾಡ್ತೀವಿ. ಆದರೆ ಇನ್ಫಾರ್ಮೇಷನ್ ಅಂತ ಸಿ ಒಂದು ಇದು ಈ ಚಿತ್ರದಲ್ಲಿ ಒಂದು ವಿತ್ ಡೈರೆಕ್ಟರ್ ಪರ್ಮಿಷನ್ ನಾನು ಹೇಳ್ ಹೇಳ್ತೀನಿ, ಒಂದು ಹೂವಿಗೆ ಎಷ್ಟು ಅರ್ಥ ಇದೆ ಅಂತ ಹೇಳಿದ್ದಾರೆ ಸಿನಿಮಾದಲ್ಲಿ. ಅದು ನಾನು ಅಲ್ಲೇ ಸಣ್ಣಾಗ್ಬಿಟ್ಟೆ. ಒಂದು ಕಮಲಕ್ಕೆ, ಕಮಲದ ಹೂವಿಗೆ ನಮ್ಗೆ ಗೊತ್ತಿರೋಂಗೆ ಒಂದು ಹತ್ತು ಪ್ಯಾರ್ಲಲ್ ನೇಮ್ ಇರ್ಬೋದು, ತಾವ್ರೆ, ವಿಮಲ, ಜಲಜ, ಆ ಥರದ್ದು ಏನೋ ಇರ್ಬೋದು ಅಂತ ಗೊತ್ತಿರುತ್ತೆ ಅಷ್ಟೇ. ಆದರೆ ಮೂವತ್ತಾರು ಸಾವಿರ ಹೆಸರಿದೆ ಒಂದು ಕಮಲಕ್ಕೆ ಅಂತ ಹೇಳಿದ ತಕ್ಷಣ ನಾನು ಅಲ್ಲೇ ಆ ಒಂದು ಪ್ಲೇಸಲ್ಲೇ ನಾನು ಸ್ವಲ್ಪ ಬೋಲ್ಡ್ ಆದೆ, ಸಿನಿಮಾಗೆ ನಾನು ಸರೆಂಡರ್ ಆಗ್ಬಿಟ್ಟೆ. ಆ ರೀತಿ ಮಾಡಿದಾಗ ಸಿನಿಮಾ ಫಿಲ್ಮ್ ಮುಗಿಸಿದಾಗ ನನಗೆ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್, ಅವ್ವಾ ಎಷ್ಟೋ ಸಿನಿಮಾಗಳ ಮಧ್ಯೆ ಮಾಡ್ತೀವಿ, ಮಧ್ಯೆ ಇದು ಈ ಥರ ಒಂದು ಸಿನಿಮಾಗಳು ನಮಗೋಸ್ಕರ ಮಾಡ್ಕೊಳ್ಳೋಂಥದ್ದು, ಆತ್ಮತೃಪ್ತಿಗೋಸ್ಕರ ಮಾಡ್ಕೊಳ್ಳೋಂಥ ಸಿನಿಮಾಗಳು. ಆ ರೀತಿ ನನಗೆ ತುಂಬ ತುಂಬ ಖುಷಿ ಕೊಡ್ತಾ ಇದೇನು ನಾನು ಮುಖಸ್ತುತಿ ಮಾಡ್ತಾ ಇಲ್ಲ, ನಿಜವಾಗ್ಲೂ ನಾನು ನಾನು ಫಸ್ಟು ಸಿನಿಮಾ ಮಿಕ್ಸ್ ಮಾಡೋಕ್ಕೆ ಮುಂಚೆನೇ ನಾನು ಹೇಳಿದ್ದೆ ಡೈರೆಕ್ಟರ್ಗೆ, ಸರ್ ತುಂಬ ಚೆನ್ನಾಗಿದೆ, ನಾನು ತುಂಬ ಇನ್ವಾಲ್ವ್ ಆಗಿದ್ದೀನಿ ಅಂತ ಹೇಳಿದ್ದೆ. ಇದು ಈ ಚಿತ್ರ ಬರೀ ಥಿಯೇಟ್ರಲ್ಲಿ ಅಷ್ಟೇ ಅಲ್ಲ, ನನ್ನೊಂದು ರಿಕ್ವೆಸ್ಟ್ ಇಲ್ಲಿಂದ ಈ ಸ್ಟೇಜ್ ಮೇಲೆ ಕೇಳ್ತಾ ಇದ್ದೀನಿ, ಇದು ಪ್ರತಿ ಶಾಲೆಗಳಿಗೂ ಪ್ರತಿ ಕಾಲೇಜ್ಗಳಿಗೂ ತಲುಪಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಮುಂದುವರಿಸಿದ್ರೆ ಈ ಚಿತ್ರಕ್ಕೆ, ಈ ಪ್ರಯತ್ನಕ್ಕೆ ಒಂದು ದೊಡ್ಡ ಫಲ ಸಿಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಶುಭೋದಯ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಅಂಬಾರಿ, ಆ, ರಿಷಭ, ನಿಷಾದ ಅಲ್ಲ, ರಿಷಭ. ಆಮ್, ಸುಚೇಂದ್ರ ಮಾನ್ಯ ಸುಚೇಂದ್ರ ಪ್ರಸಾದ್ ಅವರು ಆ, ಸ್- ಸ್ಪಂದನ ಆ, ತಂಡದಲ್ಲಿ ನಾವು ರಂಗಭೂಮಿಯಲ್ಲಿ ಕೆಲಸ ಮಾಡೋಕೆ ಅವಾಗಿಂದ ಪರಿಚಯ. ನನಗೆ ಈ ಹಾಡೋದಕ್ಕೊಂದು ಅವಕಾಶ ಕೊಟ್ಟು ನನಗೆ ತುಂಬ ಸಂತೋಷ ಆಗಿದೆ. ಯಾಕಂದ್ರೆ ನಾನು ಬಾಲ್ಯದಿಂದಲೂ ಲಾವಣಿಗಳನ್ನ ಹಾಡೋದು ತುಂಬ ಇಷ್ಟ. ಈ ಸಿನಿಮಾದಲ್ಲಿ ಅದನ್ನು ಬಂದಿರೋದು ನನಗೆ ತುಂಬ ಖುಷಿ ಕೊಟ್ಟಿದ್ದಾರೆ. ಹಾಡು ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ಇದನ್ನು ಸಂಗೀತ ನಿರ್ದೇಶಕರು ಚೆನ್ನಾಗಿ ಮಾಡಿದ್ದಾರೆ. ಆ, ಇದನ್ನ ಅವಕಾಶ ಮಾಡಿಕೊಡೋದಕ್ಕಾಗಿ ಸುಚೇಂದ್ರ ಪ್ರಸಾದ್ ಅವರಿಗೆ ಮತ್ತು ಬರಹಗಾರರಿಗೆ ಮತ್ತು ನಿರ್ಮಾಪಕರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಪ್ರಸನ್ನ ವೈದ್ಯ ಅಂತ, ಸ್ವತಃ ಹಿಂದೂಸ್ತಾನಿ ಸಂಗೀತಗಾರ. ಸಿನಿಮಾ ರಂಗಕ್ಕೆ ಪ್ರಪ್ರಥಮವಾಗಿ ಸುಚೇಂದ್ರ ಪ್ರಸಾದ್ ಅವರ ಆಶೀರ್ವಾದದಿಂದ, ಗೆಳೆತನದಿಂದ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ಸ್ವಲ್ಪ ಹಾಡೋದಕ್ಕೆ, ಬರೆಯೋದಕ್ಕೆ ಎಲ್ಲದಕ್ಕೂ ಅವಕಾಶ ಸಿಕ್ಕಿದೆ. ಅದಕ್ಕಾಗಿ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ತಮ್ಮೆಲ್ಲರಿಗೂ ಧನ್ಯವಾದ. ನಮಸ್ಕಾರ.